ನಮಸ್ಕಾರ, welcome to YOYO T V Kannada. Basanagouda Patil Yatnal ಹಾಗೂ ಬಿವೈ ವಿಜಯೇಂದ್ರ ಮಾತಿನ ಚಕಮಕಿ ನಡೆಯುತ್ತಲೇ ಇರುತ್ತದೆ. ಮೊದಮೊದಲು ಕಾಂಗ್ರೆಸ್ ವಿರುದ್ಧ ಕೆಂಡಕಾರಲು ಶುರು ಮಾಡಿರುವ ಯತ್ನಾಳ್ ಈಗ ಏನಿದ್ರು ಸ್ವಪಕ್ಷದವರಿಗೆ ಗುದ್ದು ಕೊಡ್ತಿದ್ದಾರೆ. ಏನೇ ಮಾತನಾಡಿದ್ರು ಬಿವೈ ವಿಜಯೇಂದ್ರ ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪ ಮೇಲೆ ಬೆಂಕಿ ಉಂಡೆಗಳನ್ನ ಚೆಲ್ತಿದ್ದಾರೆ. ಯತ್ನಾಳ್ನನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಎನ್ನುವುದು ಬಿಜೆಪಿ ವರಿಷ್ಠರ ನಿರ್ಧಾರದ ಹಂತಕ್ಕೆ ಬಂದು ತಲುಪಿದೆ. ಇದಕ್ಕೆಲ್ಲ ಬಗ್ಗದ ಯತ್ನಾಳ್ ಮಾತ್ರ ಟೀಕಿಸುತ್ತಲೇ ಇದ್ದಾರೆ. ಇದರಿಂದ ಕೇವಲ ಸ್ವಪಕ್ಷದವರ ಮುಂದೆ ಮುಜುಗರಕ್ಕೆ ಅಷ್ಟೇ ಅಲ್ಲ, ಕಾಂಗ್ರೆಸ್ ಮುಂದೆ ಕೂಡ ನಾಚಿಕೆಗೇಡಾಗಿದೆ. ಅಲ್ಲದೆ ಬಸವಣ್ಣ ವಿಚಾರವಾಗಿ ವಿವಾದ ಸೃಷ್ಟಿಸಿದ ಯತ್ನಾಳ್ ಕ್ಷಮೆ ಯಾಕೆ ಕೇಳಬೇಕು ಎಂದಿದ್ದಾರೆ. ಯತ್ನಾಳ್ ಅವರು ವಕ್ಫ್ ವಿಚಾರಕ್ಕಿಂತ ಬಿಜೆಪಿ ವಿರುದ್ಧವೇ ಹೆಚ್ಚು ಧ್ವನಿ ಎತ್ತಿದ್ದಾರೆ. ಯತ್ನಾಳ್ ಅವರ ಎಲ್ಲಾ ಕಾರ್ಯಗಳು ಪಕ್ಷಕ್ಕೆ ದೊಡ್ಡ ಡಿಸ್ಟರ್ಬ್ ಮಾಡ್ತಿವೆ. ಇದರಿಂದ ಪಕ್ಷದ ಕಾರ್ಯಕರ್ತರ ಆತ್ಮಸ್ಥೈರ್ಯವೂ ಕೂಡ ಕುಗ್ಗುತ್ತಿದೆ ಎಂಬುದು ಬಿಜೆಪಿ ಹೇಳ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಒಪ್ಪಿಗೆ ಇಲ್ಲದೆ ವಕ್ಫ್ ವಿವಾದ ಸಂಬಂಧ ಪ್ರತ್ಯೇಕ ಪ್ರತಿಭಟನೆ ಆರಂಭಿಸಿರುವ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಸ್ವಕ್ಷೇತ್ರ ವಿಜಯಪುರದಲ್ಲೇ ವಿರೋಧಗಳು ವ್ಯಕ್ತವಾಗ್ತಿವೆ. ಆದ್ರೂ ಕೂಡ ಯತ್ನಾಳ್ ಹೋರಾಟ ಮಾತ್ರ ನಿಲ್ಲುತ್ತಿಲ್ಲ. ಬಿವೈ ವಿಜಯೇಂದ್ರ ಯತ್ನಾಳ್ ವಿರುದ್ಧ ವಾಗ್ದಾಳಿ ನಡೆಸಿ ಪಕ್ಷ ಮತ್ತು ಕಾರ್ಯಕರ್ತರಿಗೆ ಅವಮಾನ ಆಗುವಂತೆ ಯಾರೂ ನಡೆದುಕೊಳ್ಳಬಾರದು, ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸುವ ಯಾವುದೇ ಉದ್ದೇಶ ನನಗಿಲ್ಲ, ಒಬ್ಬರ ವರ್ತನೆಯಿಂದ ಪಕ್ಷದ ಪ್ರತಿಷ್ಠೆಗೆ ಧಕ್ಕೆಯಾಗಬಾರದಷ್ಟೇ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಸೇರಿದಂತೆ ಕೆಲವು ಬಿಜೆಪಿ ನಾಯಕರು ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆಗೂ ಮುನ್ನ ವಿವಿಧ ವಿಷಯಗಳ ಕುರಿತು ಚರ್ಚಿಸಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ತರುವ ಪ್ರಯತ್ನವನ್ನ ಅವರು ಅಂದ್ರೆ ಯತ್ನಾಳ್ ಅವರು ಮುಂದುವರಿಸಲಿ, ಪಕ್ಷದ ನಾಯಕತ್ವ ಸ್ಪಷ್ಟವಾಗಿದೆ, ಆ ನಿಟ್ಟಿನಲ್ಲಿ ಕರ್ನಾಟಕ ಬಿಜೆಪಿ ಕೆಲಸ ಮಾಡುತ್ತದೆ ಎಂದು ಹೇಳಿಕೆ ನೀಡಿದ್ದಾರೆ. ಜೊತೆಗೆ ನನ್ನ ವಿರುದ್ಧ ಏನೇ ದಾಖಲೆಗಳಿದ್ರೂ ಒಂದು ಕ್ಷಣವೂ ತಡ ಮಾಡದೆ ಬಿಡುಗಡೆ ಮಾಡಿ ಎಂದು ಬಿಜೆಪಿಯ ಹಿರಿಯ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಸವಾಲು ಹಾಕಿದ್ದಾರೆ. ಅದರಂತೆ ಬಸವಣ್ಣ ವಿಚಾರದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿರುವ ಯತ್ನಾಳ್ಗೆ ತಾನೇನು ಮಾತನಾಡ್ತಿದ್ದೇನೆ ಎನ್ನುವ ಪ್ರಜ್ಞೆಯೇ ಇಲ್ಲ. ದೊಡ್ಡವರನ್ನ ಹೀಯಾಳಿಸಿದ್ರೆ, ಸಾರ್ವಜನಿಕರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡ್ರೆ ದೊಡ್ಡವನಾಗುತ್ತೇನೆ ಎಂಬ ಭ್ರಮೆಯಲ್ಲಿದ್ದಾರೆ. ಬಸವಣ್ಣನವರ ಬಗ್ಗೆ, ಲಿಂಗಾಯತ ಧರ್ಮದ ಬಗ್ಗೆ ಅವರು ಆಡಿರುವ ಮಾತುಗಳನ್ನ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಪ್ರಿಯಾಂಕ ಖರ್ಗೆ ಖಂಡಿಸಿದ್ದಾರೆ. ಈ ಯಾವ ಮಾತಿಗೂ ಮಣಿಯದ ಯತ್ನಾಳ್ ರಾಜ್ಯ ರಾಜಕಾರಣದಲ್ಲಿ ಉತ್ತಮ ಹೆಸರು ಮಾಡಲು ನಾನು ಹೋರಾಡುತ್ತಿದ್ದೇನೆ ಎಂದಿದ್ದಾರೆ. ಹೌದು, ನಾನು ಸ್ವಾರ್ಥಿ, ನಿಸ್ವಾರ್ಥಿ, ತ್ಯಾಗ ಮಾಡಲು ನಾನು ಸಂತನಲ್ಲ, ಉನ್ನತ ಸ್ಥಾನಕ್ಕೇರಲು ಹೋರಾಡುತ್ತಿದ್ದೇನೆ, ಮುಂದೊಂದು ದಿನ ನಂಬರ್ ಒನ್ ರಾಜಕಾರಣಿ ಆಗುತ್ತೇನೆ ಎಂದು ಬಿಜೆಪಿ ಶಾಸಕ ಯತ್ನಾಳ್ ಅವರು ಹೇಳಿಕೆ ನೀಡಿದ್ದಾರೆ. ಜೊತೆಗೆ ವಕ್ಫ್ ಹಗರಣದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗ್ತಿದೆ. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಜಾಗೃತಿ ಮೂಡಿಸಿ ಇದೀಗ ಕಿತ್ತೂರು ಕರ್ನಾಟಕ ಪ್ರದೇಶವನ್ನ ಪ್ರವೇಶಿಸುತ್ತಿದ್ದೇವೆ ಎಂದಿದ್ದಾರೆ. ಒಟ್ಟಾರೆ ಯತ್ನಾಳ್ ಬಂಡ ಹೋರಾಟ ಮಾತ್ರ ನಿಲ್ಲಿಸುವ ಹಾಗೆ ಕಾಣ್ತಿಲ್ಲ. ಯಾಕಂದ್ರೆ ಸದ್ಯ ಡಾಕ್ಟರ್ಸ್ ಹೇಳಿದ್ದು ರೋಗಿ ಬಯಸಿದ್ದು ಎರಡೂ ಒಂದೇ ಎಂಬಂತೆ ಯತ್ನಾಳ್ಗೆ ಗುಡ್ ಟೈಮ್ ಎನ್ನಬಹುದು. ಮುಂದಿನ ಅಪ್ಡೇಟ್ ನಲ್ಲಿ ಯತ್ನಾಳ್ ರಾಜಕೀಯ ಚಿತ್ರಣದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.